ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಸಾಲುಕಟ್ಟೆ ಗ್ರಾಮದಲ್ಲಿಂದು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ವಿಜ್ಞಾನಿಗಳು, ತಜ್ಞರು ಮತ್ತು ಪ್ರಗತಿಪರ ರೈತರು ಮುಂಗಾರು ಹಂಗಾಮಿನ ಬೆಳೆಗಳ ಸಿದ್ಧತೆ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ರೈತರಿಗೆ ಮಾಹಿತಿ ನೀಡಿದರು.
ಆದ್ರೆ ಇಂಥವನ್ನ ನಾವು ಏನು ಬೇರೆ ನಾವು ಕಲ್ಚರಲ್ ಪ್ರಾಕ್ಟೀಸಸ್ ಅಂತ ಕರಿತೀವಿ. ಅಂದ್ರೆ ಬೇರೆ ಒಂದು ಕ್ರಮಗಳನ್ನ ಏನು ಅನುಸರಿಸದಲೆ ನೀವು ಡೈರೆಕ್ಟ್ ಆಗಿ ಈ ಸರಿ ಭತ್ತ ತೆಗೆದು ನೀವು ಅಡಿಕೆ ಗಿಡ ಹಾಕಿದ್ರಪ್ಪ ಅಂದ್ರೆ ಬೇರು ಬಿಡ್ಕೊಳಕ್ಕೆ ಅವಕಾಶ ಆಗೋದಿಲ್ಲ. ಸೊ ಅಡಿಕೆ ಗಿಡದ ಬೇರುಗಳು ಬಹಳ ಸೆನ್ಸಿಟಿವ್, ಅಂದ್ರೆ ನಮಗೆ ಹಾರ್ಡ್ ಪ್ಯಾನ್ ಏನ್ ಕ್ರಿಯೇಟ್ ಆಗಿರುತ್ತೆ, ಸೊ ಅದು ನೀರನ್ನ ಹಿಡಿದಿಟ್ಕೊಳ್ಳೋದ್ರಿಂದ ಈ ಒಂದು ಅಡಿಕೆ ಗಿಡದ ಬೇರು ಕೊಳೆಯಕ್ಕೆ ಸ್ಟಾರ್ಟ್ ಆಗ್ಬಿಡ್ತವೆ.
ಇವತ್ತು ನಾವು ಸಾಲಕಟ್ಟೆ ಗ್ರಾಮದಲ್ಲಿ ಇದ್ದೇವೆ, ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲೆ.
ದೂರದರ್ಶನದೊಂದಿಗೆ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥ ದೇವರಾಜ್, ರೈತರ ಮನೆ ಬಾಗಿಲಿಗೆ ತೆರಳಿ ಮುಂಗಾರು ಹಂಗಾಮಿನಲ್ಲಿ ಬೆಳೆಯುವ ಬೆಳೆಗಳು, ಅವುಗಳ ಮಾಹಿತಿ, ತಂತ್ರಜ್ಞಾನ ಅಳವಡಿಕೆ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ತಜ್ಞರು ರೈತರಿಗೆ ಮನವರಿಕೆ ಮಾಡಿಕೊಟ್ಟರು ಎಂದು ಹೇಳಿದರು.
ಇಲ್ಲಿ ನಾವು ರೈತರ ಜೊತೆಗೂಡಿಸಿ ಅನೇಕ ಕೇಂದ್ರ ಇಲಾಖೆಗಳ ಸಹಯೋಗದಲ್ಲಿ ಮತ್ತು university, N B I R scientist, ಕೃಷಿ ವಿಜ್ಞಾನ ಕೇಂದ್ರದ ಸೈಂಟಿಸ್ಟ್ಗಳೆಲ್ಲವೂ ಸೇರಿ ನೂರಕ್ಕಿಂತಲೂ ಅಧಿಕ ಕೃಷಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಬಹಳ ಪ್ರಮುಖವಾದ ಅಂಶ ಏನಂತ ಹೇಳಿದ್ರೆ, ರೈತರ ಮನೆ ಬಾಗಿಲಿಗೆ ಈ ಅಭಿಯಾನ ಬಂದಿರೋದ್ರಿಂದ ಅವರಿಗೆ ಅವರ ಬೆಳೆಗಳ ಬಗ್ಗೆ ಇರುವಂತಹ ಸಂದೇಹಗಳಿರ್ಬೋದು ಅಥವಾ ನೂತನ ತಾಂತ್ರಿಕತೆಗಳು ಆ ಬೆಳೆಯಲ್ಲಿ ಏನ್ ಬಂದಿದೆ ಅದನ್ನ ತಿಳಿಸ್ಕೊಡುವಂತ ಒಂದು ಕಾರ್ಯಕ್ರಮ ಇದಾಗಿತ್ತು. ಅವರೆಲ್ಲರೂ ಬಹಳ ಇದನ್ನ ತುಂಬಾ ಹೃದಯದಿಂದ ಸ್ವಾಗತಿಸಿ ಅದನ್ನ ಸದುಪಯೋಗ ಮಾಡ್ಕೊಂಡಿದ್ದಾರೆ.
ಅಂದ್ರೆ ಯಾವ್ಯಾವ ವಿಷಯವಾರು ವಿಷಯಗಳು ಬೆಳೆದಾರೋ ಎಲ್ಲರೂ, ಅಂದ್ರೆ ನಾನು ತೋಟ ಮಾಡಿರ್ಬೋದು, ಮತ್ತೊಬ್ರು ಮೀನು ಮಾಡಿರ್ಬೋದು, ಮತ್ತೊಬ್ರು ಭತ್ತ ಮಾಡಿರ್ಬೋದು, ಅವ್ರವ್ರಿಗೆ ಸಂಬಂಧಪಟ್ಟ ಇಲಾಖೆಯವರು ಮನೆ ಬಾಗಿಲು ಬಂದಿರೋದ್ರಿಂದ ಇದು ರೈತರಿಗೆ ತುಂಬಾ ಅನುಕೂಲ ಆಗಿದೆ.
ರೈತ ವೆಂಕಟರಾಮಾಂಜನೇಯ ಸ್ವಾಮಿ, ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಡಿ ವಿಜ್ಞಾನಿಗಳು ಮತ್ತು ಸಂಶೋಧಕರು ರೈತರ ಬಳಿಗೆ ಬಂದು ಮಾಹಿತಿ ನೀಡಿದ ಕಾರ್ಯ ಶ್ಲಾಘನೀಯ ಎಂದರು.
ಇದನ್ನ ಹೆಚ್ಚಿನ ರೀತಿಯಲ್ಲಿ ರೈತರು ಬಂದು ಸೇರಿ ಈ ಒಂದು ಅಧಿಕಾರಿಗಳಿಂದ ಇನ್ನೂ ಹೆಚ್ಚಿನ ಮಾಹಿತಿ ಪಡ್ಕೊಂಡು ಸದ್ಬಳಕೆ ಮಾಡ್ಕೋಬೇಕು.
ಸಂಶೋಧಕರು ಎಲ್ಲರೂ ಬಂದಿದ್ರು ಇದರಲ್ಲಿ.
ರೈತ ಮಹಿಳೆ ಲಕ್ಷ್ಮಿ, ಅಭಿಯಾನದಲ್ಲಿ ವಿಜ್ಞಾನಿಗಳು, ತಜ್ಞರು ಭತ್ತ ಬೆಳೆಯುವ ಮಾದರಿ ಸೇರಿದಂತೆ ಇನ್ನಿತರ ಉಪಯುಕ್ತ ಮಾಹಿತಿಗಳನ್ನು ನೀಡಿದರು ಎಂದು ಹೇಳಿದರು.
ಆ ಇದು ತುಂಬಾ ಉಪಯುಕ್ತವಾದ ಮಾಹಿತಿಯನ್ನ ಕೊಟ್ಟಿದ್ದಾರೆ ಎಲ್ಲರಿಗೂನು, ಮಹಿಳೆಯರಿಗೂ ಹಾಗೂ ರೈತ ರೈತರಿಗೂನು. ಈ ಭಾಗದಲ್ಲಿ ಭತ್ತ ಬೆಳೆ ಜಾಸ್ತಿ ಇರೋದ್ರಿಂದ ಅವರಿಗೆ ತುಂಬಾ ವಿಷಯಗಳು ಸಿಕ್ಕಿದೆ. ವಿಜ್ಞಾನಿಗಳು ಎಲ್ಲರೂ ಯಾವ ತರ ಮಾಡ್ಬೇಕು ಅಂತ ತುಂಬಾ ಉಪಯುಕ್ತ ಮಾಹಿತಿಗಳನ್ನೆಲ್ಲ ಕೊಟ್ಟಿದ್ದಾರೆ.